ನಮಸ್ಕಾರ, ನಾನು ಡಾಕ್ಟರ್ ಪದ್ಮಿನಿ ಪ್ರಸಾದ್, ಸ್ತ್ರೀರೋಗ ತಜ್ಞರು, ಲೈಂಗಿಕ ತಜ್ಞರು. ಇಂದಿನ chitraloka ಯೂಟ್ಯೂಬ್ ಕಾರ್ಯಕ್ರಮದಲ್ಲಿ ನಾನು ಮಾತಾಡ್ತಿರುವಂಥ ವಿಷಯ, ಇಂದಿನ ವಿಷಯ ಲೈಂಗಿಕ ಸಮಸ್ಯೆಗಳು. ಒಂದು ಲೈಂಗಿಕ ಸಮಸ್ಯೆಗಳು ಅಂದರೆ ಯಾವ ರೀತಿ ಸಮಸ್ಯೆಗಳಾಗ್ಬೋದು ಒಂದು ಗಂಡು ಹೆಣ್ಣಿನ ಸಂಬಂಧದಲ್ಲಿ ಅಥವಾ ದಾಂಪತ್ಯದಲ್ಲಿ, ಸಂಭೋಗದ ವಿಷಯದಲ್ಲಿ ಯಾವ ರೀತಿ ಸಮಸ್ಯೆಗಳು ಬರಬಹುದು ಅನ್ನೋದ್ರ ಬಗ್ಗೆ ಜನರಲ್ ಆಗಿ ಏನೇನು ಇರಬಹುದು ಅನ್ನೋದನ್ನು ನಾನು ಹೇಳ್ತೀನಿ ಈ ಸಲ. ಈ ಲೈಂಗಿಕ ಸಮಸ್ಯೆಗಳು ಅನ್ನೋದು ಪುರುಷರಲ್ಲಾದರೂ ಇರ್ಬೋದು, ಸ್ತ್ರೀಯರಲ್ಲಾದರೂ ಇರ್ಬೋದು. ಮೊದಲೆಲ್ಲ ಯಾವುದೇ ವಿಷಯವಾಗಿ ಲೈಂಗಿಕತೆ ಬಗ್ಗೆ ಸಂಬಂಧಪಟ್ಟ ಯಾವ ವಿಷಯವನ್ನು ಮಾತಾಡಿದರೂ ಕೂಡ ಅದು ಬಹಳ ಒಂದು ಮುಜುಗರದ ವಿಷಯ ಆಗಿತ್ತು. ಸಂಕೋಚ, ಮುಜುಗರ, ನಾಚಿಕೆ, ಅದೊಂದು ಮಾತನಾಡಲಾರದಂಥ ವಿಷಯ. ಹೇಗೆ ವೈದ್ಯರ ಹತ್ರ ಹೇಳ್ಕೊಳ್ಳೋದು, ಯಾರ ಹತ್ರ ಹೇಳ್ಕೊಳ್ಳೋದು, ತಂದೆ ತಾಯಿಗೆ ಹೇಳ್ಕೊಳ್ಳೋಕ್ಕಾಗಲ್ಲ, ಅಥವಾ ಇದ್ರದ್ದು ಸಂಗಾತಿಗೆ ಹೇಳೋಕ್ಕಾಗಲ್ಲ, ಫ್ರೆಂಡ್ಸಿಗೆ ಹೇಳೋಕ್ಕಾಗಲ್ಲ ಅಂತ ಈ ರೀತಿಯಾದ ಒಂದು ಭಾವನೆಗಳಲ್ಲಿ, ಅಥವಾ ವೈದ್ಯರ ಹತ್ರ ಹೋಗಿ ಹೇಗೆ ಹೇಳ್ಕೊಳ್ಳೋದು, ಅವ್ರನ್ನ ನಮ್ಮನ್ನು ನೋಡಿ ನಕ್ಕಿದ್ರೆ ಏನು ಮಾಡೋದು, ಅಥವಾ ನಮ್ಮ ಬಗ್ಗೆ ತಪ್ಪಾಗಿ ತಿಳ್ಕೊಂಡ್ರೆ ಏನು ಮಾಡೋದು, ಇದೆಲ್ಲ ಭಾವನೆಗಳು ಹಲವಾರು ವರ್ಷಗಳ ಹಿಂದೆ ಇವೆಲ್ಲ ಇದ್ದಿದ್ದು ಸಾಮಾನ್ಯ. ಅದು ಯಾಕಂದರೆ ಸಮಾಜದಲ್ಲಿ ಇದೊಂದು ಬಹಿಷ್ಕೃತ ವಿಷಯ ಅಥವಾ ಟ್ಯಾಬು ಟಾಪಿಕ್ ಅನ್ನೋ ಥರ ಆಗಿತ್ತು. ಆದರೆ ಈ ಎಲ್ಲ ಅಧ್ಯಯನಗಳ ಮೂಲಕ ಒಂದು ಗಂಡು ಹೆಣ್ಣಿನಲ್ಲಿ ಲೈಂಗಿಕ ಸಮಸ್ಯೆಗಳು ಬರ್ಬೋದು, ಅದಕ್ಕೆ ಸರಿಯಾದ ಚಿಕಿತ್ಸೆ ಕೂಡ ಲಭ್ಯ ಇದೆ. ಯಾವಾಗ ವೈದ್ಯರನ್ನು ಕಾಣಬೇಕು, ಇದರಲ್ಲಿಗೆ ಯಾವುದೇ ಸಂಕೋಚ ಮುಜುಗರದ ಭಾವನೆ ಬೇಕಾಗಿಲ್ಲ. ಅದು ಒಂದು ಕೂಡ ಅವರ ದೇಹಕ್ಕೆ ಸಂಬಂಧಪಟ್ಟ ವಿಷಯ. ಇದನ್ನು ಒಳಗೇ ಇಟ್ಕೊಂಡು ಅವರು ಕೊರಗೋದಕ್ಕಿಂತ ಬದಲಾಗಿ ವೈದ್ಯರ ಹತ್ರ ಬಂದು ಸರಿಯಾದ ಒಂದು ಚಿಕಿತ್ಸೆ ಅಥವಾ ಮಾರ್ಗದರ್ಶನ ಪಡ್ಕೊಂಡಾಗ ಅವರ ಜೀವನ ಸುಖಮಯವಾಗ್ಬೋದು ಅನ್ನೋದು ಒಂದು ಎಲ್ಲರೂ ತಿಳ್ಕೊಳ್ಬೇಕಾದ ವಿಷಯ. ಈ ಸಮಸ್ಯೆಗಳಿಗೆ ಸಾಮಾನ್ಯವಾದ ಕಾರಣಗಳನ್ನು ನಾವೇನು ಹೇಳ್ತೀವಿ ಅಂದರೆ, ಕೆಲವರಲ್ಲಿ ಬೆಳವಣಿಗೆಯಿಂದನೇ ಕೆಲವು ತೊಂದರೆಗಳಿರುತ್ತೆ. ಅದು ಜನನಾಂಗದ ತೊಂದರೆ ಇರ್ಬೋದು, ದೇಹದ ಬೆಳವಣಿಗೆಯ ತೊಂದರೆ ಇರ್ಬೋದು, ಕೆಲವು ಹಾರ್ಮೋನುಗಳು ತೊಂದರೆ ಇರ್ಬೋದು, ದೇಹದಲ್ಲಿ ಉತ್ಪತ್ತಿಯಾಗುವಂಥ ಹಾರ್ಮೋನುಗಳು, ಕೆಲವು ಕಾಯಿಲೆಗಳಿಂದ ಆಗುವಂಥ ಲೈಂಗಿಕ ಸಮಸ್ಯೆಗಳು, diabetes, blood pressure, heart disease, ಅಥವಾ ಮೂಳೆಗೆ ಕೀಲಿಗೆ ಸಂಬಂಧಪಟ್ಟ ವಿಷಯಗಳು, ಅಥವಾ ನರಗಳಿಗೆ ಸಂಬಂಧಪಟ್ಟ ವಿಷಯಗಳು, ರಕ್ತನಾಳಗಳಿಗೆ ಸಂಬಂಧಪಟ್ಟ ವಿಷಯಗಳು, ಈ ಕಾರಣಗಳಿಂದ ಲೈಂಗಿಕ ಸಮಸ್ಯೆಗಳು ಬರಬಹುದು. ಮತ್ತು ಇನ್ನು ಕೆಲವರಲ್ಲಿ ಕೆಲವು ಈ ಮಾನಸಿಕ ಕಾಯಿಲೆಗಳು ಅಥವಾ ಮಾನಸಿಕ ತೊಂದರೆಗಳು, ಸೈಕಿಯಾಟ್ರಿಕ್ ಡಿಸಾರ್ಡರ್ಸ್ ಅಂತ ನಾವೇನು ಹೇಳ್ತೀವಿ, ಶೀಜೋಫ್ರೀನಿಯಾ, ಡಿಪ್ರೆಷನ್ನು, ಬೈಪೋಲಾರ್ ಡಿಸೀಸ್, ಇಂಥವರಲ್ಲಿ ಕೂಡ ಈ ಲೈಂಗಿಕ ಸಮಸ್ಯೆಗಳು ಬರೋದು ಸಾಮಾನ್ಯ. ಮತ್ತು ಕೆಲವು ಸಂದರ್ಭಗಳಲ್ಲಿ ಕೆಲವು ನಾವು ಬೇರೆ ಕಾರಣಕ್ಕಾಗಿ ಉಪಯೋಗಿಸ್ತಾ ಇರುವಂಥ ಔಷಧಿಗಳಿಂದ, diabetes medicine, blood pressure medicine ಅಥವಾ ಕೊಲೆಸ್ಟ್ರಾಲ್ ಮೆಡಿಸಿನ್ ಇರ್ಬೋದು, ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಉಪಯೋಗಿಸ್ಬೋದಾದ ಕೆಲವು ಡ್ರಗ್ಸುಗಳಿರ್ಬೋದು, ಮತ್ತು ಇದ್ರ ಜೊತೆಗೆ ಸೈಕಿಯಾಟ್ರಿಕ್ ಮೆಡಿಸಿನ್ಸು, ಇವೆಲ್ಲ ತಗೊಂಡಾಗ ಆ ಔಷಧಿಗಳ ಅಡ್ಡ ಪರಿಣಾಮವಾಗಿಯೇ ಕೆಲವರಲ್ಲಿ ಲೈಂಗಿಕ ಸಮಸ್ಯೆಗಳು ಕಾರಣ ಆಗುತ್ತೆ. ಇದು ಒಂದು ಕಾರಣ. ಆದರೆ ಯಾವುದೇ ಒಂದು ಕಾಯಿಲೆ ಅಥವಾ ಹಾರ್ಮೋನಿನ ತೊಂದರೆ, ಬೆಳವಣಿಗೆಯ ತೊಂದರೆ, ಮತ್ತು ಇತರೆ ಕಾಯಿಲೆ, ಇತರೆ ತೊಂದರೆಗಳು, ಮಾನಸಿಕ ಕಾಯಿಲೆಗಳು ಇರೋದು ಒಂದು ಭಾಗವಾದರೆ, ಇನ್ನೊಂದು ಕಡೆ ದಿನನಿತ್ಯದ ಒಂದು ಒತ್ತಡಗಳು, ಅವರಲ್ಲಿರುವಂಥ ಬೇರೆ ಬೇರೆ ಏರ್ಪೇರುಗಳು, ಮಾನಸಿಕ ಒತ್ತಡಗಳು, ಮತ್ತು ಇದ್ರ ಜೊತೆ ಜೊತೆಗೆ ಸಣ್ಣ ಪುಟ್ಟ ವಿಷಯಗಳು ಕೂಡ, ಯಾವುದೋ ಒಂದು ಗಂಡು ಹೆಣ್ಣಿನಲ್ಲಿ, ಗಂಡ ಹೆಂಡತಿನಲ್ಲಿ ಕೆಲವು ಕಾರಣಗಳಿಗೆ ಒಂದು ವಿಭಿನ್ನ ರೀತಿಯಾದ ಒಂದು ಜಗಳ ಕದನ ಇರ್ಬೋದು, ಅಥವಾ ಅವರಲ್ಲಿ ಇರುವಂಥ ಒಂದು ಪ್ರೈವಸಿ, ಅವರಲ್ಲಿ ಒಂದು ಅವರಿಬ್ಬರಿಗೋಸ್ಕರವಾಗಿ ಇರುವಂಥ ಗೌಪ್ಯವಾಗಿ ಅವ್ರ ಜೊತೆ ಇರೋದಕ್ಕೆ ಸಾಧ್ಯವಾಗೋದಕ್ಕೆ ಅದು ಕೂಡ ಸಾಧ್ಯವಾಗದೇ ಇರುವಂಥದ್ದು. ಮತ್ತು ಕೆಲವು ಕಾರಣಗಳು, ಮನೆಯಲ್ಲಿರುವಂಥ ತೊಂದರೆ ತಕರಾರುಗಳು, ಆರ್ಥಿಕ ಸಮಸ್ಯೆಗಳು, ಅಥವಾ ಸಂಗಾತಿಗಳಲ್ಲಿರುವಂಥ ಕಾಯಿಲೆ, ಸಂಗಾತಿಗಳಲ್ಲಿರುವಂಥ ಲೈಂಗಿಕ ಸಮಸ್ಯೆಗಳು, ಇವೆಲ್ಲ ಕಾರಣದಿಂದ ಹಲವಾರು ಲೈಂಗಿಕ ಕಾಯಿಲೆಗಳು ಅಥವಾ ಸಮಸ್ಯೆಗಳು ಬರ್ಬೋದು. ಇದು ಯಾವುದೇ ಸಂದರ್ಭದಲ್ಲಿ ನಾವು ಲೈಂಗಿಕ ಸಮಸ್ಯೆಗಳನ್ನು ಸಾಧಾರಣವಾಗಿ ಯಾವ ರೀತಿ ತಿಳಿಸ್ಕೊಡ್ತೀವಿ ಅಂದರೆ, ಇದು ಒಂದು ಅವರಲ್ಲಿ ಆಸಕ್ತಿಯ ಕೊರತೆ, ಲೈಂಗಿಕ ಆಸಕ್ತಿ. ಮೊದಲು ಒಂದು ಲೈಂಗಿಕತೆ ಬಗ್ಗೆ ಒಂದು ಆಸಕ್ತಿ ಅವರಲ್ಲಿ ಮೂಡಬೇಕು. ಈ ಆಸಕ್ತಿಯ ನಂತರ ಸಂಭೋಗ ಕ್ರಿಯೆ ಮಾಡಿದಾಗ ಅವರಲ್ಲಿ ಉದ್ರೇಕ, ದೇಹದಲ್ಲಿ ಒಂದು ರೀತಿಯ ಉದ್ರೇಕವಾಗಬೇಕು. ಈ ಉದ್ರೇಕದಲ್ಲಿ ಇಡೀ ದೇಹ ಅದರಲ್ಲಿ ಪಾಲ್ಗೊಳ್ಳುತ್ತೆ. ಅದು ಮಾನಸಿಕವಾಗಿ ಉದ್ರೇಕ ಇರ್ಬೋದು ಅಥವಾ ದೇಹದ ಉದ್ರೇಕ, ಜನನಾಂಗಗಳಲ್ಲಿ ಆಗುವಂಥ ಬದಲಾವಣೆಗಳು, ಈ ಉದ್ರೇಕದ ಸಮಸ್ಯೆಗಳಾಗ್ಬೋದು. ಅಥವಾ ಒಂದು ವೇಳೆ ಸಂಭೋಗ ಕ್ರಿಯೆ ನಡೆಸಬೇಕಾದ್ರೆ ಸಂಭೋಗದ ಸಮಯದಲ್ಲಿ ಆಗುವಂಥ ಒಂದು ತೊಂದರೆ, ನೋವು, ಉರಿ ತೊಂದರೆ ಆಗುವಂಥದ್ದು, ಅಥವಾ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅವರ ಒಂದು ಆರ್ಗ್ಯಾಸಮ್ ಅಥವಾ ಅದನ್ನು ಒಂದು ಕ್ಲೈಮ್ಯಾಕ್ಸ್ ಸ್ಥಿತಿಗೆ ತಲುಪೋದಾಗಲಿ, ಅದರಲ್ಲಿ ಒಂದು ಖುಷಿ ಭಾವನೆ ಅನುಭವಿಸೋದಾಗಲಿ, ಪ್ಲೆಷರ್ ಅಂತ ಹೇಳ್ತೀವಿ ನಾವು ಇದನ್ನು, ಅದರಿಂದ ಒಂದು ಸಂತೋಷದ ಭಾವನೆ ಅನುಭವಿಸೋದು, ಇದು ಯಾವುದೇ ಹಂತದಲ್ಲಿ ಕೂಡ ಲೈಂಗಿಕ ಸಮಸ್ಯೆಗಳಾಗ್ಬೋದು. ಇದು ಹೆಣ್ಣಿನಲ್ಲಾದರೂ ಆಗ್ಬೋದು ಅಥವಾ ಗಂಡಿನಲ್ಲಾದರೂ ಆಗ್ಬೋದು. ಆದ್ದರಿಂದ ಈ ಆಸಕ್ತಿಯ ಕೊರತೆ ಅಥವಾ ಉದ್ರೇಕದ ಕೊರತೆ ಅಥವಾ ಕ್ಲೈಮ್ಯಾಕ್ಸನ್ನು ಅವರು ಉದ್ರೇಕನ ತಲುಪಕ್ಕಾಗದೇ ಇರುವಂಥ ಪರಿಸ್ಥಿತಿ, ಸಂಭೋಗದ ಯೋನಿಶಿಶ್ನ ಸಮಾಗಮದಲ್ಲೇ ಏನಾದರೂ ಒಂದು ತೊಂದರೆ ತಕರಾರುಗಳು ಬರುವಂಥದ್ದು, ಇವೆಲ್ಲನೂ ಕೂಡ ಕಾರಣಗಳಾಗ್ಬೋದು ಲೈಂಗಿಕ ಸಮಸ್ಯೆಗಳಿಗೆ. ಆದ್ದರಿಂದ ಸ್ತ್ರೀನಲ್ಲಿ ಯಾವ್ದಾರೋ ಈ ಥರ ಸಮಸ್ಯೆ ಕಂಡು ಬಂದರೆ ಅಥವಾ ಗಂಡಿನಲ್ಲಿ ಸಮಸ್ಯೆ ಕಂಡು ಬಂದರೆ ಯಾವುದೇ ಒಂದು ರೀತಿಯ ಸಂಕೋಚ ಮುಜುಗರ ಇಲ್ಲದೆ ಇದು ಒಂದು ನಮ್ಮ ದೇಹಕ್ಕೆ ಸಂಬಂಧಪಟ್ಟಿದ್ದು, ವೈದ್ಯರ ಹತ್ರ ಹೋಗಿ ಅದಕ್ಕೆ ನಾವು ಪರಿಹಾರ ಪಡ್ಕೊಳ್ಬೇಕು ಅನ್ನೋ ಒಂದು ಭಾವನೆ ಜನಸಾಮಾನ್ಯರಿಗೆ ಅರ್ಥ ಆಗಬೇಕು. ಕೆಲವು ಸಲ ಏನಾಗುತ್ತೆ, ಈ ಬೆಳವಣಿಗೆ ತೊಂದರೆಗಳಾಗಿ ಕೆಲವು ಸಲ ಸ್ತ್ರೀಯರಲ್ಲಿ ಬೆಳವಣಿಗೆ ತೊಂದರೆಗಳು, ಯೋನಿಪೊರೆ ಗಟ್ಟಿ ಯೋನಿಪೊರೆ ಇರುವಂಥದ್ದು, ಅಥವಾ ಯೋನಿಪೊರೆಯಲ್ಲಿ ಇರುವಂಥ ಜಾಗ ಕಡಿಮೆ ಚಿಕ್ಕದಾಗಿರೋದು, ಅಥವಾ ಯೋನಿ ಬೆಳವಣಿಗೆನೇ ಕೆಲವರಲ್ಲಿ ಆಗಿಲ್ಲದೆ ಇರುವಂಥದ್ದು, ಗರ್ಭಕೋಶದ ಬೆಳವಣಿಗೆನೇ ಆಗಿಲ್ಲದೆ ಇರುವಂಥದ್ದು, ದೇಹದಲ್ಲಿ ಇತರೆ ನ್ಯೂನತೆಗಳು, ಇದು ಒಂದು ಕಾರಣ. ಆದರೆ ಹಾಗೆ ಗಂಡಿನಲ್ಲಿ ಶಿಶ್ನದ ಬಿಗಿ ಮುಂದಗಲು ಅಥವಾ ಶಿಶ್ನದ ಬೆಳವಣಿಗೆ ಸರಿಯಾಗಿ ಆಗಿಲ್ಲದೆ ಇರುವಂಥದ್ದು, ಜನನಾಂಗದ ಬೆಳವಣಿಗೆ ಸರಿ ಇಲ್ಲದೆ ಇರುವಂಥದ್ದು, ಅವರಲ್ಲಿ ಬೇರೆ ನ್ಯೂನತೆಗಳಿರೋದು, ಇದು ಕೂಡ ಒಂದು ಸಂಭೋಗ ಕ್ರಿಯೆಗೇನೆ ತೊಡಕನ್ನು ಉಂಟು ಮಾಡ್ಬೋದು. ಹಾಗೆ ದೇಹದಲ್ಲಿ ಬರುವಂಥ ಇತರೆ ಕಾಯಿಲೆಗಳಾದರೂ ಕೂಡ ಯಾವುದಾದ್ರೂ ರೀತಿ, ಅಥವಾ ಇಳಿ ವಯಸ್ಸಿನಲ್ಲಿ ಇರುವಂಥ ಕೆಲವು ಕಾಯಿಲೆಗಳು, ಅದರಿಂದ ಆಗುವಂಥ ತೊಂದರೆಗಳು, ಅದು ಕೂಡ ಒಂದು ಕಾರಣ ಆಗ್ಬೋದು. ಮತ್ತು ಈ ಮದುವೆ ಆಗೋದು ಯುವಜನಾಂಗದಲ್ಲಿ ನಾವು ನೋಡೋಕೆ ಹೋದಾಗಲೂ ಕೂಡ ಮದುವೆ ಸಮಯದಲ್ಲಿ ಒಂದು ಬರೀ ಒಂದು ತಪ್ಪು ತಿಳುವಳಿಕೆಗಳು, ಮಿಥ್ಯೆ ಮೂಢನಂಬಿಕೆಗಳು ಅಂತ ಹೇಳ್ತೀವಿ. ಅವರಲ್ಲಿರೋ ಆತಂಕ ಭಯಗಳು. ಒಂದು ಹುಡುಗ ಮದುವೆ ಆಗಬೇಕು ಅಂತ ಹೇಳಿದ್ರೆ ನಾನು ಸರಿಗಿದ್ದೀನೋ ಇಲ್ವೋ, ನನ್ನ ಬೆಳವಣಿಗೆ ಸರಿಯಾಗಿದೆಯಾ ಇಲ್ವಾ, ಅಥವಾ ನಾನು ನನ್ನ ಹೆಂಡತಿಗೆ ನಾನು ಸರಿಯಾಗಿ ತೃಪ್ತಿಪಡಿಸೋಕ್ಕಾಗತ್ತಾ ಇಲ್ವಾ, ಅವ್ರು ಬರೀ ಒಂದು ಆತಂಕ, ಈ ಪರ್ಫಾರ್ಮೆನ್ಸ್ ಆಂಗ್ಸೈಟಿ ಅಂತ ನಾವು ಹೇಳ್ತೀವಿ. ನನ್ನಲ್ಲಿ ಏನೋ ಒಂದು ತಪ್ಪಿದೆಯೇನೋ, ಸರಿ ಆಗತ್ತೋ ಇಲ್ವೋ ಅನ್ನೋ ಒಂದು ಪರೀಕ್ಷೆಗೆ ಹೋಗೋ ಭಯ ಥರ ಮದುವೆ ಸಮಯದಲ್ಲಿ, ಅದೇನೇ ಅವರಲ್ಲಿ ಒಂದು ಕೆಲವು ಲೈಂಗಿಕ ಸಮಸ್ಯೆಗಳನ್ನು ಉಂಟು ಮಾಡ್ಬೋದು. ಮದುವೆಯಾದ ಹೊಸದರಲ್ಲಿ ಗಂಡು ಹೆಣ್ಣು ಇಬ್ರಿಗೂ ಇದು ಹೊಸ ಅನುಭವ ಆದ್ರಿಂದ ಇಬ್ರಿಗೂ ಕೆಲವು ಮಾಹಿತಿ ಸರಿಯಾಗಿಲ್ಲದೆ ಇರ್ಬೋದು, ತಿಳುವಳಿಕೆ ಕೊರತೆ ಇರ್ಬೋದು, ಸರಿಯಾದ ರೀತಿಯಲ್ಲಿ ಸಂಭೋಗ ಮಾಡೋಕ್ಕಾಗದೇ ಇರ್ಬೋದು. ಇವೆಲ್ಲ ಕೂಡ ಸಮಸ್ಯೆಗಳಲ್ಲಿ ಬರುತ್ತೆ. ಇದೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಇದೆ. ಸರಿಯಾದ ಒಂದು ಮಾರ್ಗದರ್ಶನ ಮಾಡಿಕೊಂಡಾಗ ಇದೆಲ್ಲದಕ್ಕೂ ಚಿಕಿತ್ಸೆ ಕೂಡ ಲಭ್ಯ ಇದೆ. ಆದ್ದರಿಂದ ಇದು ಈಗ ಸ್ತ್ರೀನಲ್ಲಿ ಇದೆಲ್ಲ ನಾನು ತಿಳಿಸ್ಕೊಟ್ಟಂಗೆ ಪುರುಷನಲ್ಲಿ ಕೂಡ ಕೆಲವು ಬಹಳ ಸಾಮಾನ್ಯವಾದ ಲೈಂಗಿಕ ಸಮಸ್ಯೆ ಅಂದರೆ ನಿಮ್ರ ದೌರ್ಬಲ್ಯ ಆಗಿರ್ಬೋದು, ಸ್ಖಲನದ ತೊಂದರೆಗಳು, ಶೀಘ್ರ ಸ್ಖಲನ ಆಗೋದು, ಕೆಲವರಲ್ಲಿ ಸ್ಖಲನ ಬಹಳ ನಿಧಾನವಾಗಿ ಆಗುವಂಥದ್ದು, ಕೆಲವರಲ್ಲಿ ಸ್ಖಲನನೇ ಆಗದೇ ಇರುವಂಥದ್ದು, ಈ ಥರ ಅವರಲ್ಲೂ ಆಸಕ್ತಿ ಕೊರತೆ ಉಂಟಾಗ್ಬೋದು. ಹಾಗೆಯೇ ಪುರುಷರಲ್ಲಾಗಲಿ ಸ್ತ್ರೀಯರಲ್ಲಾಗಲಿ ಯಾವುದಾದ್ರೂ ಒಂದು ಹಂತದಲ್ಲಿ ಅಥವಾ ಯಾವುದೇ ವಯಸ್ಸಿನಲ್ಲಿ, ಹದಿಹರಿಯದಿಂದ ಹಿಡಿದು ಇಳಿ ವಯಸ್ಸಿನ ತನಕ ಯಾವುದೇ ಹಂತದಲ್ಲಿ ಕೂಡ ಇವರಿಗೆ ಲೈಂಗಿಕ ಸಮಸ್ಯೆಗಳಾಗ್ಬೋದು. ಆದ್ದರಿಂದ ಯಾವುದೇ ಒಂದು ಔಷಧಿ ಇರ್ಬೋದು, ಆಪರೇಷನ್ ಇರ್ಬೋದು, ಕಾಯಿಲೆ ಇರ್ಬೋದು, ಬೆಳವಣಿಗೆಗೆ ಸಂಬಂಧಪಟ್ಟಂಗಿರ್ಬೋದು, ಮಾನಸಿಕ ತೊಂದರೆಗಳಿರ್ಬೋದು, ಈ ಯಾವ ತೊಂದರೆಯಿಂದಲಾದರೂ ಅವ್ರಿಗೆ ಲೈಂಗಿಕ ಸಮಸ್ಯೆಗಳು ಉಂಟಾಗ್ಬೋದು. ಇದೆಲ್ಲ ಸಂದರ್ಭದಲ್ಲೂ ಕೂಡ ಅವರು ವೈದ್ಯರ ಹತ್ರ ಅವ್ರಿಗೆ ಈ ರೀತಿ ತೊಂದರೆ ಆದರೆ ಏನು ಮಾಡಬೇಕು, ಯಾವ ಸಮಯದಲ್ಲಿ ಅವರು ಬಂದು ಚಿಕಿತ್ಸೆ ಪಡ್ಕೋಬೇಕು, ಇದೆಲ್ಲನೂ ಕೂಡ ಅವರು ಮಾಹಿತಿ ಪಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ.